ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ. ವಿಶ್ವವಾಣಿ ಜ್ಯೋತಿಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೂಡ. ಯುಗಾದಿ ಹಬ್ಬದ ಹೊಸ್ತಲಲ್ಲಿ ನಿಂತ್ಕೊಂಡಿದ್ದೀವಿ ಅಂದರೆ ನಮ್ಮ ಎಲ್ಲ ರಾಶಿಯವ್ರಿಗೂ ಒಂದಲ್ಲ ಒಂದು ರೀತಿಯ ಆತಂಕ ಇರುತ್ತೆ. ಈ ವರ್ಷ ನಮ್ಮ ರಾಶಿಯಲ್ಲಿ ಏನೆಲ್ಲ ಭವಿಷ್ಯಗಳಿದೆ ಅಥವಾ ಯಾವ ರೀತಿ ಇದೆ ಗ್ರಹಗಳ ಫಲಾನುಫಲ ಅಂತ. ಸೊ ಹಾಗಾಗಿ ನಾನಿವತ್ತು ಚತುರ್ಮುಖ ಬ್ರಹ್ಮ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರೋ ವಿಜಯಾನಂದ ಜೋಯ್ಸ್ ಅವ್ರನ್ನ ಭೇಟಿ ಮಾಡಿದ್ದೀನಿ. ಬನ್ನಿ, ಮುಂದಿನ ರಾಶಿಯ ಒಂದು ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ತೆ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಅಷ್ಟೇ.
ಈಗಿನ ಒಂದು ರಾಶಿಯ ಫಲಾನುಫಲ ಹೇಗಿದೆ?
ಕನ್ಯಾ ರಾಶಿ, ಉತ್ತರ ಫಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧಗ್ರಹ. ಈ ವರ್ಷದ ಕನ್ಯಾ ರಾಶಿಯವರ ಶುಭ ಫಲ ವೃಷಭ ಮತ್ತು ಕರ್ಕಾಟಕ ರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ಗುರು ಸಂಚರಿಸುವಾಗ ಉತ್ತಮ ಫಲದಾಯಕನಾಗಿದ್ದಾನೆ. ಮೇ 14ನೇ ತಾರೀಕಿನವರೆಗೂ ಗುರುಬಲ ಇದ್ದು, ಮೇ 14ನೇ ತಾರೀಕಿನ ನಂತರವಾಗಿ ಗುರು ಬಲ ಸ್ವಲ್ಪ ಕಡಿಮೆ ಆಗುವ ಕಾರಣದಿಂದಾಗಿ ಅನೇಕ ನಿರಾಸೆಗಳು ಉಂಟಾಗಬಹುದು. ಆಸೆಗಳೆಲ್ಲವೂ ಸ್ವಲ್ಪ ಉಳಿಬಹುದು, ಹಾಗೆ ಉಳ್ಕೊಳ್ಳಬಹುದು. ಅದೇ ರೀತಿ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಕೂಡ ಧನಲಾಭದ ನಿರೀಕ್ಷಣೆಗಳು ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ. ಯಾಕಂದರೆ ಕನ್ಯಾ ರಾಶಿಯಿಂದ ಶನಿಯು ಉತ್ತಮ ಫಲದಾಯಕನಾಗಿದ್ದು ಸಪ್ತಮ ಸ್ಥಾನವನ್ನು ಪೂರ್ಣವಾಗಿ ಆಕ್ರಮಿಸುವವರೆಗೂ ಕೂಡ ಶನಿಯು ಒಳ್ಳೆ ಫಲವನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಗುರುಬಲ ಕಡಿಮೆಯಾದ ನಂತರದಲ್ಲಿ ಯಾವಾಗ ಮೇ 14ನೇ ತಾರೀಕಿನ ನಂತರ ಗುರುಬಲ ಕಡಿಮೆಯಾಗತ್ತೋ ಆಗ ಸ್ವಲ್ಪ ಅಶುಭದ ವಾರ್ತೆಗಳು ಕೇಳಿಬರುತ್ತೆ. ಅಶುಭದ ವಾರ್ತೆಗಳನ್ನು ಅಥವಾ ಯಾವುದೋ ಎಲ್ಲೋ ಆದಂತಹ ತೊಂದರೆಗಳ ಚಿಂತನೆಯನ್ನು ಕೂತ್ಕೊಂಡು ಮಾಡುವಂತೆ ಮಾಡಿಬಿಡುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡಿಸ್ತಾ ಬನ್ನಿ. ಮನೆಯ ಸಮೀಪದಲ್ಲಿ ಯಾವ ದೇವಸ್ಥಾನ ಇದೆಯೋ ಅಲ್ಲಿ ತಿಂಗಳಿಗೆ ಒಂದು ಸರ್ತಿ, ಒಂದು ಶುಕ್ರವಾರನಾದರೂ ಲಕ್ಷ್ಮೀ ಹೃದಯ ನಾರಾಯಣ ಹೃದಯ ಪಾರಾಯಣವನ್ನು ಮಾಡಿಸಿ, ಅದನ್ನು ಮಾಡಿ ಮನೆಯಲ್ಲಿ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥವಾಗಿ ಲಕ್ಷ್ಮೀನಾರಾಯಣರು ಪ್ರೀತಿಯಾಗಲಿ ಅಂತ ಹೇಳಿ ಅದೇ ಶುಕ್ರವಾರದ ದಿನ ಮನೆಯಲ್ಲಿ 16 ತುಪ್ಪದ ದೀಪಗಳನ್ನು ಹಚ್ತಾ ಬನ್ನಿ. ಯಾಕಂದರೆ ಸ್ವಲ್ಪ ದುಸ್ವಪ್ನಗಳು ಕಾಡುತ್ತೆ ಅಂತ, ಕೆಟ್ಟ ಕನಸುಗಳು, ಕೆಟ್ಟ ಸ್ವಪ್ನಗಳು ತನ್ನ ಕಣ್ಮುಂದೆ ಬರುತ್ತೆ ಅಂತ. ಜನ್ಮದಲ್ಲೇ ಕೇತು, ಕನ್ಯಾ ರಾಶಿಯವರಿಗೆ ಎಷ್ಟೇ ಶುಭ ಫಲಗಳನ್ನು ಬಂದರೂ ಕೂಡ ಕೇತು ಅದನ್ನೆಲ್ಲ ಆವರಿಸಿಬಿಡ್ತಾನೆ. ಹಾಗಾಗಿ ಚರ್ಮವ್ಯಾಧಿಗಳು, ಸ್ವಲ್ಪ ಚರ್ಮದ ಅಲರ್ಜಿಗಳು ಇವೆಲ್ಲ ಕಾಣಿಸ್ಕೊಳ್ಳುತ್ತೆ. ಇವೆಲ್ಲದಕ್ಕೂ ಕೂಡ ಪರಿಹಾರ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣವನ್ನು ಮಾಡಿಸೋದು, ಅಥವಾ ತಾನು ಊಟಕ್ಕೆ ಅರ್ಧ ಗಂಟೆ ಮುಂಚಿತವಾಗಿ ಒಂದು ತುಳಸಿ ದಳವನ್ನು ನುಂಗಿ ಆಮೇಲೆ ಊಟವನ್ನು ಮಾಡಬೇಕು. ತುಳಸಿ ಎಲೆಯನ್ನಾದರೂ ತುಳಸಿ ಕಚ್ಚಂಗಿಲ್ಲ, ಹಲ್ಲಲ್ಲಿ ಕಚ್ಚುವಂತಿಲ್ಲ. ತುಳಸಿ ದಳವನ್ನು ಅಥವಾ ಎಲೆಯನ್ನು ಅದನ್ನು ಗುಳಿಗೆ ಥರ ಮಾಡಿ ಅದನ್ನು ನುಂಗಿ ಅರ್ಧ ಗಂಟೆ ನಂತರವಾಗಿ ಊಟವನ್ನು ಭೋಜನವನ್ನು ಮಾಡಿ. ಚರ್ಮದ ಅಲರ್ಜಿ ಕಂಡರೆ ಮಾತ್ರ ಇದನ್ನು ಮಾಡಿ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಮಳೆಗಾಲ ಕಳೆದ ಮೇಲೆ ದಸರಾ ಹಬ್ಬ ಬರುತ್ತೆ. ಆ ದಸರಾ ಹಬ್ಬದಿಂದ ಶುಭ ಫಲವನ್ನು ಕಾಣ್ತೀರಿ. ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಸಾಧಾರಣವಾದ ಫಲವನ್ನು ಕನ್ಯಾ ರಾಶಿಗೆ ಹೇಳಿದೆ. ಅರ್ಧ ಸುಖ ಅರ್ಧ ದುಃಖ ಇವೆರಡು ಬೆರೆತಾಗ 6 ತಿಂಗಳು ಒಂದು ರೀತಿ ಇದ್ದರೆ ಇನ್ನು 6 ತಿಂಗಳು ಒಂದು ರೀತಿ ಇರುತ್ತೆ. ಹಾಗಾಗಿ ಈ ಮೊದಲ 6 ತಿಂಗಳುಗಳು ಇದು ಸ್ವಲ್ಪ ಬಾಧೆಕಾರಕವಾಗಿದೆ. ದಸರಾ ಹಬ್ಬದ ನಂತರವಾಗಿ ಮುಂದಿನ ಯುಗಾದಿವರೆಗೂ ಕೂಡ ಒಳ್ಳೆಯ ಫಲವನ್ನು ಕಾಣ್ತೀರಿ. ವ್ಯವಹಾರ ವ್ಯಾಪಾರಗಳಲ್ಲಿ ನಷ್ಟವಿದ್ದರೂ ಸ್ವಲ್ಪ ದಿನಗಳ ನಂತರ ಅದು ಲಾಭಾಂಶವನ್ನು ತಂದುಕೊಡುತ್ತೆ. ಹಾಗೂ ಯಾವುದನ್ನು ಕೂಡ ಎಲ್ಲೋ ಬೆಲೆ ಬಾಳುವಂಥ ವಸ್ತುಗಳನ್ನು ಇಟ್ಟು ಮರೆತು ಅಥವಾ ಅದೆಲ್ಲೋ ಕಳೆದು ಹೋಗಿ ಇಂಥದ್ದೆಲ್ಲ ಜ್ಞಾಪಕ ಶಕ್ತಿ ಕಡಿಮೆ ಆಗೋದ್ರಿಂದ ಈ ಥರ ಆಗಬಹುದು. ಹಾಗಾಗಿ ಕನ್ಯಾ ರಾಶಿಯವರಿಗೆ ಜ್ಞಾಪಕ ಶಕ್ತಿಗಾಗಿ ಉತ್ತರಕ್ಕೆ ಮುಖ ಮಾಡಿ ಕೂತು ಧ್ಯಾನವನ್ನು ಮಾಡಿ, ಓಂಕಾರ ಧ್ಯಾನವನ್ನು. ಬಂದರೆ ವಿಷ್ಣು ಸಹಸ್ರನಾಮವನ್ನು ಹೇಳಿ ಮನೆಯಲ್ಲಿ, ಅಥವಾ ವಿಷ್ಣು ಸಹಸ್ರನಾಮವನ್ನು ಮನೆಯಲ್ಲಿ ಹಾಕಿ ಕೇಳಿ. ಇವೆರಡನ್ನು ಮಾಡೋದ್ರಿಂದನೂ ಶ್ರವಣ ಫಲ ಪಠಣ ಫಲ ಎರಡೂ ಸಿಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಬರುವ ವಿಜಯದಶಮಿ ಹಬ್ಬದ ನಂತರ ಶುಭವನ್ನು ಕಾಣ್ತೀರಿ. ವಿಜಯದಶಮಿ ಹಬ್ಬದವರೆಗೂ ನೋಡಿ, ಪ್ರಮುಖವಾಗಿ ಕನ್ಯಾ ರಾಶಿಯಲ್ಲಿ ಜನ್ಮದಲ್ಲಿ ಕೇತು ಇದ್ದಾನೆ. ಈ ರೀತಿ ಇದ್ದಾಗ ಸ್ವಲ್ಪ ಕೇತು ಈ ಎಲ್ಲೋ ಓಡಾಡುವಾಗ, ಕೆಲಸ ಕಾರ್ಯಗಳನ್ನು ಮಾಡುವಾಗ ಬೆಲೆ ಬಾಳುವಂಥ ವಸ್ತುಗಳನ್ನು ಕಳ್ಕೊಳ್ಳುವಂತೆ, ಅದಕ್ಕಾಗಿ ಪರಿತಪಿಸುವಂತೆ ಮಾಡೋದು ಇವೆಲ್ಲ ಕಾಣುತ್ತೆ. ಹಾಗಾಗಿ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಅದು ಲಭ್ಯವಾಗದೇ ಇದ್ದಲ್ಲಿ ಮನೆಯಲ್ಲಿ ತಿಂಗಳಲ್ಲಿ ಒಂದು ಶುಕ್ರವಾರ 16 ತುಪ್ಪದ ದೀಪಗಳನ್ನು ಮನೆಯಲ್ಲಿ ಬೆಳಗಿ, ಅದರಿಂದ ನಿಮ್ಮ ಆರ್ಥಿಕ ಸಂಕಟಗಳು ದೂರವಾಗುತ್ತೆ. ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಈ ವರ್ಷ ಬೇಕಾಗಿರೋದೇ ಆರೋಗ್ಯ ಮತ್ತು ಆರ್ಥಿಕತೆ. ಆರ್ಥಿಕತೆಯಲ್ಲಿ ಬಹಳಷ್ಟು ಈ ಸಾಲ ಬಾಧೆಗಳೆಲ್ಲ ಬಾಧೆಗಳು ಒಂದು ಸ್ವಲ್ಪ ಸ್ವಲ್ಪ ಇರುತ್ತೆ. ಅವೆಲ್ಲವೂ ದಸರಾ ಹಬ್ಬದ ನಂತರ ಋಣಮುಕ್ತನನ್ನಾಗಿ ಮಾಡ್ತಾ ಬರುತ್ತೆ. ಅಲ್ಲಿವರೆಗೂ ಈ ಲಕ್ಷ್ಮೀನಾರಾಯಣ ದೇವತೆಗಳನ್ನು ಆರಾಧನೆ ಮಾಡ್ತೀರಿ. ಯಾಕಂದರೆ ವ್ಯಾಜ್ಯ ಬರಬಾರದು ಯಾರ ಜೊತೆಗೂ ಅಂತ, ಎಲ್ಲೂ ಅನ್ಯೂನ್ಯತೆ ಹಾಳಾಗಬಾರದು ಅಂತ, ಎಲ್ಲೂ ಬಾಂಧವ್ಯ ಹಾಳಾಗಬಾರದು ಅಂತ. ಇವೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇದನ್ನೆಲ್ಲ ಮಾಡೋರೊಬ್ಬರು ಇರ್ತಾರಲ್ಲ, ಅವರ ದೃಷ್ಟಿ ಅಲ್ಲಿ ಬಿದ್ದಾಗ ಅಂಥದ್ದು ಸಂಭವಿಸುತ್ತೆ. ಹಾಗಾಗಿ ಎಲ್ಲ ಸಂದರ್ಭಗಳಲ್ಲೂ ನಾನು ಮಾಡಿದ್ದು ಸರಿ ಅಂತಲೇ ಹೇಳ್ಕೊಳ್ತೀವಿ. ಎಷ್ಟೋ ಸಂದರ್ಭಗಳಲ್ಲಿ ನಾವು ಒಬ್ಬರೇ ಕೂತಾಗ ನಾನು ಮಾಡಿದ ತಪ್ಪು ಅಂತಲೂ ನಮಗೆ ನಾವೇ ಅಂದ್ಕೊಳ್ತೀವಿ. ಹೀಗಾಗಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಆಗಬಾರದು. ಹಾಗಾಗಿ ಎಲ್ಲವನ್ನೂ ತಾಳ್ಮೆಯಿಂದ ಆಲೋಚಿಸಿ ನಿರ್ಧಾರಗಳನ್ನು ಕೈಗೊಳ್ಳಿ. ಲಕ್ಷ್ಮೀ ನಾರಾಯಣ ಪೂಜೆಯನ್ನು, ಲಕ್ಷ್ಮೀ ನಾರಾಯಣರ 16 ದೀಪಗಳನ್ನು ಬೆಳಗೋದ್ರಿಂದಲೂ ಅಲ್ಲಿ ಲಕ್ಷ್ಮೀನಾರಾಯಣನ ಸಾನ್ನಿಧ್ಯತೆ ಉಂಟಾಗತ್ತೆ. ಅದನ್ನು ಮಾಡ್ತಾ ಬರುವ ದಸರಾ ಹಬ್ಬದಂದು 9 ದಿನನೂ ಕೂಡ ಅಮ್ಮನವರ ದರ್ಶನವನ್ನು, ಸಪ್ತಶತಿ ದೇವಿ ಮಹಾತ್ಮೆಯನ್ನು ಎಲ್ಲಿ ನಡೆಯುತ್ತೋ ಅಲ್ಲಿ ಹೋಗಿ ಕೂತೆದ್ದು ಅಥವಾ ನಮಸ್ಕಾರ ಮಾಡಿ ಬನ್ನಿ. ಈ ವರ್ಷ ಇಡೀ ವರ್ಷದ ಫಲ ನಾನು ಅನುಭವಿಸಬೇಕು ಅಂದರೆ ಈ ಏಪ್ರಿಲ್ ತಿಂಗಳಿಂದನೇ ಪ್ರತಿ ಶುಕ್ರವಾರ, ಒಂದು ತಿಂಗಳಲ್ಲಿ ಒಂದು ಶುಕ್ರವಾರ, ಹುಣ್ಣಿಮೆ ಹಿಂದೆ ಯಾವ ಶುಕ್ರವಾರ ಬರುತ್ತೋ ಅದು, ಆ ಶುಕ್ರವಾರ ದೀಪವನ್ನು, ತುಪ್ಪದ ದೀಪವನ್ನು ಬೆಳಗಿ ದಸರಾ ಹಬ್ಬದಲ್ಲಿ 9 ದಿನನೂ ದೇವಿಯ ಮಹಾತ್ಮೆಯನ್ನು ಕಿವಿಯಲ್ಲಿ ಕೇಳಿಸ್ಕೊಳ್ಳಿ. ಈ ಫಲ ಇನ್ನು ಮುಂದಿನ 3 ವರ್ಷಗಳವರೆಗೂ ಕೂಡ ಅದರ ಫಲವನ್ನು ಅನುಭವಿಸ್ತೀರಿ, ಒಳ್ಳೆಯ ಫಲವನ್ನು. ಸುಖ ಶಾಂತಿಗಾಗಿ ಅಲಿಯೋದು ಬೇಡ, ನೀವಿದ್ದಲ್ಲೇ ಅದು ಬರುತ್ತೆ. ಇಷ್ಟನ್ನು ಮಾಡ್ತಾ ಹೋಗಿ. ಜೊತೆಯಲ್ಲಿ ಯಾವಾಗಲೂ ಕೂಡ ತಾಳ್ಮೆಯಿಂದಿರಿ. ಮೇ 14ರವರೆಗೂ ಗುರುಬಲ ಇರುತ್ತೆ. ಮೇ 14ರ ನಂತರವಾಗಿ ಗುರುಬಲ ಇಲ್ಲ ಅಂತಲ್ಲ, ಅಲ್ಪ ಮಟ್ಟಿಗಿರುತ್ತೆ. ಹಾಗಾಗಿ ಇದನ್ನು ಪಾಲನೆ ಮಾಡ್ತಾ ಬನ್ನಿ. ಏಕಾಗ್ರತೆಯನ್ನು ಕಾಪಾಡ್ಕೊಳ್ಳಿ. ಯಾವತ್ತೂ ನಮ್ಮ ಏಕಾಗ್ರತೆಯನ್ನು ಹಾಳು ಮಾಡ್ಕೋಬಾರ್ದು. ಆವಾಗಲೇ ಮನುಷ್ಯನಿಗೆ ಮಾನಸಿಕ ಖಿನ್ನತೆ ಉಂಟಾಗತ್ತೆ ಅಂತ, ಡಿಪ್ರೆಷನ್. ಈ ಏಕಾಗ್ರತೆ ಕಾಪಾಡಿಕೊಳ್ಳಿಕ್ಕಾಗಿ ಮನಸ್ಸಲ್ಲಿ ದೃಢ ಸಂಕಲ್ಪ ಮಾಡ್ಕೊಂಡ್ಬಿಡ್ಬೇಕು. ಓ, ಈ ಶುಕ್ರವಾರ ಹಚ್ಚಿದ್ದೀನಿ, ಮುಂದಿನ ಶುಕ್ರವಾರ ಯಾವಾಗ ನೋಡಿ ಇಟ್ಕೋಬೇಕು. ಆವಾಗ ಅಂಥದ್ದೊಂದು ವಿಷಯ ತಲೆಯಲ್ಲಿತ್ತು ಅಂದರೆ ಇವ್ಯಾವುದೂ ಅವಾಗ ಅಲ್ಲಿ ಬರಲ್ಲ. ಹಾಗಾಗಿ ಲಕ್ಷ್ಮೀ ನಾರಾಯಣ ಆರಾಧನೆ ಮಾಡ್ತಾ ಬನ್ನಿ. ಲಕ್ಷ್ಮೀ ನಾರಾಯಣ ಆರಾಧನೆಯೇ ಈಗಿನ ಗುರು ಮತ್ತು ಶನಿ ಇರುವ ಸ್ಥಿತಿಗೆ ಪರಿಹಾರ ಮಾಡಬಲ್ಲರು. ಕನ್ಯಾ ರಾಶಿಯವರಿಗೆ ಶುಭವಾಗಲಿ.
ಕನ್ಯಾ ರಾಶಿಯವರು ವಿಷ್ಣು ಸಹಸ್ರನಾಮವನ್ನು ಪಠಿಸೋದಾಗ್ಲಿ ಅಥವಾ ಕೇಳೋದಾಗ್ಲಿ ಎರಡೂ ಫಲನ ಕೊಡುತ್ತೆ. ಹಾಗೆ ನಿಮಗೆ ಕೂಡ ಈ ಒಂದು ಯುಗಾದಿಯಿಂದ ಶುರುವಾಗಿ ಒಂದಷ್ಟು ಕಷ್ಟಗಳಿರುತ್ತೆ, ಬಟ್ ಅದು ನಿಮಗೆ ಕಳೀತಾ ಹೋಗುತ್ತೆ. ಒಂದು 6 ತಿಂಗಳಲ್ಲಿ ಮತ್ತೆ ನಿಮಗೆ ಒಳ್ಳೆಯ ಫಲಗಳು ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದಾರೆ ಗುರುಗಳು.
ಕನ್ಯಾ ರಾಶಿಯವ್ರಿಗೆ ಈಗ ನಿಮ್ಮ ಒಂದು ವರ್ಷ ಭವಿಷ್ಯ ತಿಳಿದಿದೆ ಅಂತ ನಾನು ಭಾವಿಸ್ತೀನಿ. ಖುಷಿಯಾಗಿದ್ರೆ ಮತ್ತೆ ಮುಂದಿನ ವೀಡಿಯೋಗೋಸ್ಕರ ನೀವೇನು ಮಾಡಬೇಕು? ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು. ಮತ್ತು ಮುಂದಿನ ಗ್ರಹಗತಿ ಹೇಗಿದೆ ಮುಂದಿನ ರಾಶಿಯವರಿಗೆ ಅಂತ ತಿಳ್ಕೊಳ್ಳೋಣ. ನಿಮ್ಮ ರಾಶಿ ಯಾವುದಾಗಿರುತ್ತೆ ಸರ್ಚ್ ಮಾಡಿ, ನಿಮ್ಮ ರಾಶಿಯ ಬಗ್ಗೆ ಈ ವರ್ಷದ ಭವಿಷ್ಯ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿ.